ನೀವೀಗ ಕೇಳುತ್ತಿದ್ದೀರಿ kathaguccha ಆಡಿಯೋ ಕತೆಗಳನ್ನು. ಡಾಕ್ಟರ್ ಮೀರಾ ಎಸ್ ರವರು ಬರೆದಿರುವ ಹೆಸರಿಡದ ಚಿತ್ರಗಳು. ಓದುತ್ತಿರುವವರು Prathibha Niranjan. Chida wants to come back ಅಂತ ಶಾಲಿನಿ ಹೇಳಿದಾಗ ಅವಳಿಗೆ ಏನು ಉತ್ತರ ಹೇಳುವುದಂತಲೇ ಗೊತ್ತಾಗಲಿಲ್ಲ. ಯೋಚನೆ ಮಾಡ್ತೇನೆ ಅಂತ ಹೇಳಿ ಅವಳಿಂದ ನುಣುಚಿಕೊಳ್ಳಲು ಯತ್ನಿಸಿದರೆ ಶಾಲಿನಿ ಬಿಡದೆ, ಇದರಲ್ಲಿ ಯೋಚಿಸಲಕ್ಕೇನಿದೆ ಗೌರಿ, ಚಿದಾನಿಗೆ ಪಶ್ಚಾತ್ತಾಪವಾಗಿದೆ. ಈಗ ಆ ಹೆಣ್ಣು ಸಹ ಅವನ ಜೀವನದಲ್ಲಿಲ್ಲ. ಅನಿರುದ್ಧನಿಗೆ ತಂದೆ ಪ್ರೀತಿ ಕೂಡ ಬೇಕು. ಬರೀ ಯೋಚನೆ ಮಾಡ್ತಾ ಕೂರ್ಬೇಡ, ನಿರ್ಧಾರ ತಗೋ ಅಂತ ಬಡಬಡ ಹೇಳಿ ಮುಗಿಸಿದಳು. ಚಿದಾನಿಗೆ ನಿಜವಾಗಿ ಪಶ್ಚಾತ್ತಾಪವಾಗಿದೆಯೇ ಅಥವಾ ಆ ಹೆಣ್ಣು ಅವನ ಜೀವನದಿಂದ ಹೊರನಡೆದ ಮೇಲೆ ಆ ಏಕಾಂತದಲ್ಲಿ ತನ್ನ ಅನಿರುದ್ಧನ ಬಗ್ಗೆ ಯೋಚಿಸಲು ಸಮಯ ಸಿಕ್ಕಿತೆ? ಅನಿರುದ್ಧ ಯಾರದೇ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವ ಸ್ಥಿತಿಯಲ್ಲಿದ್ದಾನೆಯೇ? ಅಂದು ಯಾವ ಪರಿಸ್ಥಿತಿಯಲ್ಲಿ ತಮ್ಮಿಬ್ಬರನ್ನು ಬಿಟ್ಟು ಹೋಗಿದ್ದನೋ ಅದೇ ಸ್ಥಿತಿ ಇಂದಿಗೂ ಇದೆ. ಬದಲಾವಣೆ ತನ್ನಲ್ಲಿ ಬಂದಿದೆ ಅಷ್ಟೇ. ತನಗಿಂದು ಯಾರಿಂದಲೂ ಅತಿಯಾದ ನಿರೀಕ್ಷೆ ಇಲ್ಲ, ಬದುಕಿನಿಂದಲೂ. ಬಂದಿದ್ದನ್ನು ಬಂದ ಹಾಗೆ ಸ್ವೀಕರಿಸುವ ಸ್ಥಿತಪ್ರಜ್ಞೆ ಇದೆ. ಅಂದು ಪಪ್ಪ ತನಗೆ ಬೆನ್ನೆಲುಬಾಗಿ ನಿಂತಿಲ್ಲದಿದ್ದರೆ ತಾನೇನು ಮಾಡಬೇಕಿತ್ತು? ಅನಿರುದ್ಧ ಹಾಗೆ ಹುಟ್ಟಿದ್ದು ನನ್ನ ತಪ್ಪೇ? ನೀನು ನನ್ನತ್ತ ಸರಿಯಾಗಿ ಗಮನ ಹರಿಸಲಿಲ್ಲ ಅಂತ ದೊಡ್ಡದಾಗಿ ಆರೋಪಿಸಿದನಲ್ಲ. ತನ್ನ ಧ್ಯಾನವೆಲ್ಲ ಅವನ ಮಗನತ್ತಲೇ ಇತ್ತು ಅಂತ ಏಕೆ ಮರೆತ? ಮಕ್ಕಳು ಹುಟ್ಟಿದೊಡನೆ ಗಂಡನಿಗೆ ಪ್ರತಿಸ್ಪರ್ಧೆಯಾಗಿ ಬಿಡುತ್ತವೆಯೇ? ಚಿದಾನಲ್ಲಿ ಇನ್ನು ಪ್ರಬುದ್ಧತೆ ಇಲ್ಲ ಎಂದು ತಂದೆ ತಾಯಿ ವಹಿಸಿಕೊಂಡು ಬಂದರಲ್ಲ. ಇಪ್ಪತ್ತೊಂದರ ತನ್ನಲ್ಲಾವ ಪ್ರಬುದ್ಧತೆ ಇತ್ತು? ಸಾಲದಕ್ಕೆ ಇಂಥ ಮಗು ಬೇರೆ. ಚಿದಾನಂದ ಮದುವೆಗೆ ಅವಸರ ಮಾಡಿರದಿದ್ದರೆ ತಾನಿನ್ನು ಓದುತ್ತಾ ಇರುತ್ತಿದ್ದೆ. ನಿಜವೆಂದರೆ ಚಿದಾನಿಗಿಷ್ಟು ಬೇಗ ಮಕ್ಕಳು ಬೇಡವೆಂದಿತ್ತು. ಅದಕ್ಕೆ ತಕ್ಕ ಮುಂಜಾಗ್ರತೆ ವಹಿಸಿರಲಿಲ್ಲ. ತನಗೆ ಎರಡು ತಿಂಗಳಂತ ಗೊತ್ತಾದಾಗ ಹಾರಾಡಿಬಿಟ್ಟ. ಸ್ವಲ್ಪವೂ ಜವಾಬ್ದಾರಿ ಇಲ್ಲ ನಿಂಗೆ, ಏನಾದ್ರೂ ಯೂಸ್ ಮಾಡ್ಲಿಕ್ಕೆ ಆಗ್ಲಿಲ್ವಾ? ಇಷ್ಟು ಬೇಗ ಬೇಡ, ಕ್ಲೀನ್ ಮಾಡಿಸಿಕೋ. ತಾನು ಕಾಲೇಜು ಮುಗಿಸಿದ್ದಷ್ಟೇ. ಆಧುನಿಕಳು ಎಂದುಕೊಂಡರೂ ಏನೇನೋ ಸಂಕೋಚದ ತಡೆಗಳು. ಎಲ್ಲಾ ಹೆಣ್ಣಿನ ಜವಾಬ್ದಾರಿಯೇ? ಚಿದಾ ಕೂಡ ಏನಾದ್ರೂ ಮುಂದಾಲೋಚನೆ ಮಾಡಬಹುದಿತ್ತಲ್ಲ. ಎರಡು ಕಡೆಯಿಂದಲೂ ಮೊದಲಿದ್ದನ್ನೇ ತೆಗೆಸುವುದು ಬೇಡ ಅಂತ ನಿರಾಕರಣೆ ಬಂದಿದ್ದರಿಂದ ಅನಿರುದ್ಧ ಹುಟ್ಟಿದ್ದು. ಅನಿರುದ್ಧನ ಜನನದವರೆಗೂ ಚಿದಾನ ಚಿರಿಪಿರಿ ನಡೆದೇ ಇತ್ತು. ಮುದ್ದಾದ ಮಗು ನೋಡು ತಣ್ಣಗಾಗಿ ಬಿಟ್ಟ. ಎರಡು ತಿಂಗಳಲ್ಲಿ ವೆಂಕಜ್ಜಿ ಬಾಂಬ್ ಸಿಡಿಸುವವರೆಗೂ ಎಲ್ಲ ಸರಿಯಾಗಿತ್ತು. ತನ್ನಷ್ಟು ಪುಣ್ಯವಂತರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ ಅಂದುಕೊಂಡಿದ್ದಳು. ಮಗು ಕರೆದರೆ ತಿರುಗಿ ನೋಡುವುದೇ ಇಲ್ಲ, ಕಿವಿ ಕೇಳಿಸುವುದಿಲ್ಲೇನೋ. ಮಗುವನ್ನು ಕರೆದುಕೊಂಡು ವೈದ್ಯರ ಬಳಿ ಓಡಿದ್ದಾಯಿತು. ಎಲ್ಲಾ ಟೆಸ್ಟ್ಗಳ ನಂತರ ಏನೂ ತೊಂದರೆ ಇಲ್ಲ, ಶ್ರವಣ ಶಕ್ತಿ ಸರಿಯಾಗಿದೆ ಅಂತ ಸರ್ಟಿಫಿಕೇಟ್ ಕೂಡ ಸಿಕ್ಕಿತು. ಮುಂದಿನ ದಿನಗಳಲ್ಲಿ ತನ್ನ ಮಗು ಎಲ್ಲಾ ಮಕ್ಕಳಂತಿಲ್ಲ ಎಂದು ಅವಳಿಗನಿಸತೊಡಗಿದ್ದು ಹೌದು. ಸದಾ ಗೋಡೆಯ ಕಡೆ ಅಥವಾ ಲೈಟ್ ಕಡೆ ದೃಷ್ಟಿ ನೆಟ್ಟಿರುತ್ತದೆ. ಒಂದು ನಗುವಿಲ್ಲ, ಒಂದು ಅಳುವಿಲ್ಲ. ತಾನು ಹತ್ತಿರ ಬಂದರೆ ಅಪ್ಪಿ ಮುದ್ದಿಸಿದರೊಂದು ಪ್ರತಿಕ್ರಿಯೆ ಇಲ್ಲ. ಗಂಡನ ಹತ್ತಿರ ಹೇಳಿದರೆ ಎಲ್ಲ ನಿನ್ನ ಭ್ರಮೆ ಅಂತ ಹಾಸ್ಯ ಮಾಡಿ ನಕ್ಕಿದ್ದ. ತನ್ನ ಮಗು ಬುದ್ಧಿಮಾಂದ್ಯ ಇರಬಹುದೇ? ಮನದಲ್ಲಿ ಹುಟ್ಟಿದ ಪ್ರಶ್ನೆ ಚಿದಾನ ಮುಂದೆ ಹೇಳಲಿಲ್ಲ. ಅವನಾಗಲೇ ತನ್ನ ವ್ಯವಹಾರದಲ್ಲಿ ಕಳೆದು ಹೋಗಿದ್ದ.
ಮಗುವಿನ ಶಾರೀರಿಕ ಬೆಳವಣಿಗೆ ಸರಿಯಾಗೇ ಇತ್ತು. ಬೋರಲು ಬಿತ್ತು, ಅಂಬೆಗಾಲಿಕ್ಕಿತು, ನಡೆಯಿತು. ಆದರೆ ಒಂದು ದಿನವೂ ಅವಳು ಕಂಡ ಕಣ್ಣು ಹೊಳೆಯಲಿಲ್ಲ, ಬೊಜ್ಜು ಬಾಯಗಲಿಸಿ ನಗಲಿಲ್ಲ, ತುಂಟಾಟವಿಲ್ಲ, ಒಂದು ವಸ್ತುವನ್ನು ಎಳೆದಾಡಿ ಬೀಳಿಸಿ ಒಡೆದು ತುಂಡು ಮಾಡಲಿಲ್ಲ. ಕೆಲವೊಮ್ಮೆ ಆ ಮನೆಯಲ್ಲಿ ಇನ್ನೊಂದು ಜೀವವಿದೆ ಎಂದು ಅರಿವಾಗದಷ್ಟು ಅವಳು ತಾಯಾಗಿಯೂ ಆಗದಂತಿದ್ದಳು. ಪುಟ್ಟ ಕಂದನ ಬಿಸಿಯೊಪ್ಪಿಗೆಗೆ ಸಿಹಿ ಮುತ್ತಿಗಾಗಿ ಹಂಬಲಿಸಿ ಸೋತಳು. ಅಮ್ಮ ಎಂದು ಕರೆಯುತ್ತಾನೆಂದು ಕಾತರಿಸಿದಳು. ಅವಳ ಮಗ ಆಡುವ ಕ್ರಮವೇ ಬೇರೆ. ಗೋಡೆಗೆ ಮುಖ ಹಾಕಿ ಜಗತ್ತಿಗೆಲ್ಲ ಬೆನ್ನು ಹಾಕಿ ಚಿತ್ರ ವಿಚಿತ್ರ ಆಕ್ಷನ್ ಮಾಡುತ್ತಾ ಕೂಡುವ ಮಗನನ್ನು ಬಾಗಿಲ ಮರೆಯಲ್ಲಿ ನಿಂತು ನೋಡುತ್ತಾಳೆ. ಅವಳ ಉಪಸ್ಥಿತಿ ಅವನಿಗೇನೂ ಇಷ್ಟವಾಗುವುದೇ ಇಲ್ಲ. ತನ್ನ ಮಗುವಿನ ಬಾಲ್ಯದಾಟವನ್ನು ನೋಡುವ ಸ್ವಾತಂತ್ರ್ಯವೂ ತನಗಿಲ್ಲವಲ್ಲ ಅಂತ ಹಲಬುತ್ತಾಳೆ. ಬೇರೆ ಮಕ್ಕಳೊಂದಿಗೆ ಬೆರೆಯದೆ ಅಪ್ಪಿದರೆ ಕೊಸರಾಡುವ, ಮುಟ್ಟಿದರೆ ಮುದುರುವ ತನ್ನ ಮಗನಿಗೆ ಯಾವ ರೋಗ? ಅನಿರುದ್ಧನಿಗೆ ಒಂದೂವರೆ ವರ್ಷ ತುಂಬುತ್ತಿದ್ದಂತೆ ಅವನ ಪ್ರತ್ಯೇಕತೆ ಮತ್ತಷ್ಟು ಎದ್ದು ಕಾಣತೊಡಗಿತು. ತನ್ನ ಮಗ ಎಲ್ಲರಂತಿಲ್ಲ, ಏನು ಮಾಡಬೇಕೆಂದು ತಿಳಿಯದೆ ಅಸಹಾಯಕಳಾಗಿದ್ದಳು. ಚಿದಾನಿಗೆ ಯಾವುದೇ ಪರಿಹಾರದ ನಿರೀಕ್ಷೆ ಇಲ್ಲ. ನಾನಂದೇ ಹೇಳಿದ್ದೆ ಕ್ಲೀನ್ ಮಾಡಿಸ್ಕೋ ಅಂತ, ಈಗ ಅನುಭವಿಸು ಅಂದುಬಿಟ್ಟ ಆ ಕ್ರೂರಿ. ವೈದ್ಯರು ಅನಿರುದ್ಧನನ್ನು ನೋಡಿದವರೇ ನಿಮ್ಮ ಮಗ ಆಟಿಸ್ಟಿಕ್ ಅಂದರು. ಅದು ಒಂದು ರೋಗವಲ್ಲ ಅಂತಲೂ ಸಮಾಧಾನಪಡಿಸಿದರು. ನಾವು ಮನುಷ್ಯನ ವ್ಯವಹಾರವನ್ನು ನಾರ್ಮಲ್, ಅಬ್ನಾರ್ಮಲ್ ಅಂತ ನಾವೇ ಕೆಲವು ಮಾನದಂಡಗಳನ್ನು ಹಾಕಿಕೊಂಡು ನಿರ್ಧರಿಸುತ್ತೇವೆ. ಮನುಷ್ಯ ಸಂಘಜೀವಿ. ಎಲ್ಲಾ ಪರಿಸ್ಥಿತಿಯಲ್ಲೂ ಎಲ್ಲರೂ ಹಾಗೆ ಇರಬೇಕೆಂದಿಲ್ಲ. ಕೆಲವೊಮ್ಮೆ ಮನುಷ್ಯನಿಗೂ ಯಾರೊಂದಿಗೂ ಬೆರೆಯುವುದೇ ಬೇಡ, ಏಕಾಂಗಿಯಾಗಿರುವ ಅಂತ ಅನಿಸುವುದಿಲ್ಲವೇ? ಹಾಗೆ ಅನಿರುದ್ಧ ತನ್ನ ಲೋಕದಲ್ಲಿ ಬೇರೆಯವರನ್ನು ಇಷ್ಟಪಡುವುದಿಲ್ಲ. ಇಂಥವರು ದೊಡ್ಡ ಮೇಧಾವಿಗಳು, ಕಲಾಕಾರರು ಆದ ಇತಿಹಾಸವಿದೆ. ಬೈರನ್ ಎಂಬ ಕವಿ ಕೂಡ ಇಂಥ ಸ್ಥಿತಿಯಿಂದ ಬಳಲುತ್ತಿದ್ದನಂತೆ. ನಿಮ್ಮ ಮಗು ಹೇಗಿದೆಯೋ ಹಾಗೆ ಸ್ವೀಕರಿಸಿ. ಅವನನ್ನು ಬೆಳೆಸಲು, ವಿದ್ಯೆ ಕಲಿಸಲು ಕೆಲವೊಂದು ವಿಶೇಷ ಕ್ರಮ ಪಾಲಿಸಬೇಕಾಗುತ್ತದೆ. ಅನಿರುದ್ಧ ಸಾಮಾನ್ಯ ಮಗುವಲ್ಲ, ಈ ಸ್ಪೆಷಲ್. ಅವಳ ಜೀವನ ಅನಿರುದ್ಧನ ಸುತ್ತ ಕೇಂದ್ರೀಕೃತವಾಯಿತು. ಅವನಿಗಾಗಿ ಕಂಪ್ಯೂಟರ್ಗಳೆಲ್ಲ ಜಾಲಾಡಿ ಹೊಸ ಆಟಿಕೆಗಳು, ಕೆಲವೊಂದು ಪುಸ್ತಕಗಳು, ಸಿಡಿಗಳನ್ನು ತಂದಳು. ಟಿವಿಯನ್ನು ನೋಡುತ್ತಾ ಅವಳ ಮಗ ಮೊತ್ತ ಮೊದಲಿಗೆ ಬಟರ್ಫ್ಲೈ ಅಂದಾಗ ಅವಳ ಶ್ರಮ ಸಾರ್ಥಕವೆನಿಸಿತು. ಅಮ್ಮ ಅನ್ನಲಿಲ್ಲ, ಅಪ್ಪ ಅನ್ನಲಿಲ್ಲ, ನಿನ್ನ ಮಗ ಬಟರ್ಫ್ಲೈ ಅಂದ ಅಂತ ಚಿದ ಹಂಗಿಸದೆ ಬಿಡಲಿಲ್ಲ. ಅವಳಿಗೇನು ನಿರಾಶೆಯಾಗಲಿಲ್ಲ. ಮಕ್ಕಳಿಂದ ರ್ಯಾಂಕ್ ಶೀಲ್ಡ್ಗಳನ್ನು ಬಯಸದೆ ಪ್ರೀತಿಯ ಅಪ್ಪುಗೆ ಬಯಸುವ ಅಲ್ಪತೃಪ್ತ ತಾಯವಳು. ಅವಳ ಕಸಿನ್ ಮುಂಬೈಯಲ್ಲಿ ಚಿದಾನಂದನನ್ನು ಒಂದು ಹೆಣ್ಣಿನೊಂದಿಗೆ ನೋಡಿದೆ ಎಂದಾಗ ಅವಳಿಗೇನಷ್ಟು ವಿಶೇಷವೆನಿಸಲಿಲ್ಲ. ಬಿಸ್ನೆಸ್ ಟೂರ್ ಅಂತ ಅವಳ ಹತ್ತಿರ ಹೇಳಿಯೇ ಹೋಗಿದ್ದ. ಅವನು ಹೆಣ್ಣು ಗಂಡು ಒಟ್ಟಿಗೆ ಕೆಲಸ ಮಾಡುವಾಗ ಸಂಬಂಧ ಕಲ್ಪಿಸುವಷ್ಟು ಸಂಕುಚಿತ ಸ್ವಭಾವದವಳಲ್ಲ ಅವಳು. ಎಲ್ಲರಿಗೂ ಚಿದಾನಂದ ಬೇರೆ ಹೆಣ್ಣಿನೊಂದಿಗೆ ತಿರುಗುವ ವಿಷಯ ಗೊತ್ತಿತ್ತು. ಆದರವಳನ್ನು ಮಾತ್ರ ಈ ವಿಷಯ ತಲುಪಲಿಲ್ಲ. ಪ್ರೀತಿ ಎಂದರಿದೇ ಇರಬೇಕು. ಪ್ರೀತಿಸುವವರ ತಪ್ಪುಗಳು ಕೊರತೆಗಳು ಕಾಣುವುದೇ ಇಲ್ಲ. ಪತಿ ಪತ್ನಿಯ ಸಂಬಂಧದಲ್ಲಿ ಅದಮ್ಯ ವಿಶ್ವಾಸವಿತ್ತು. ತನ್ನ ಪ್ರೀತಿಯ ಬಗ್ಗೆ ಗರ್ವ, ತನ್ನ ಪ್ರೀತಿಯನ್ನು ಬಿಟ್ಟು ಎಲ್ಲಿ ಹೋದಾನೆಂಬ ಆಲಕ್ಷ್ಯ.
ಇದೇ ಶಾಲಿನಿಯಲ್ಲವೇ ಸುದ್ದಿ ತಂದಿದ್ದು? ಚಿದಾನ ಹುಡುಗಿ ಗರ್ಭಿಣಿಯಂತೆ. ಇವಳ ತಂದೆಯ ಆಸ್ಪತ್ರೆಗೆ ಕ್ಲೀನ್ ಮಾಡಿಸಲು ಬಂದಿದ್ದನಂತೆ. ಅವಳಿಗೆ ಸಿಡಿಲು ಬಡಿದಂತಾಗಿತ್ತು. ಇವನ ಸಂಬಂಧ ಈ ಹಂತ ತಲುಪಿದೆಯೇ? ಚಿದಾ ಒಂದು ವಾರದ ಟೂರ್ನಿಂದ ಬಂದ. ಅವನು ಯಾರೊಂದಿಗೆ ಹೋಗಿದ್ದ, ಏನು ಮಾಡಿದ ಕೇಳಲಿಲ್ಲ. ಅವಳು, ಲೀನಾ ಗರ್ಭಿಣಿಯಾಗಿದ್ದಾಳಂತೆ, ಅದು ನಿನ್ನದೇ? ಒಂದು ಪ್ರಶ್ನೆ ಕೇಳಿದ. ಅವನು ಹೌದೆಂದು ತಲೆಯಾಡಿಸಿದ. ಅವಳದ್ದು ಅನಿರುದ್ಧನದ್ದು ಸಾಮಾನು ಪ್ಯಾಕ್ ಆಗಿತ್ತು. ಎತ್ತಿಕೊಂಡು ಹೊರ ನಡೆದಳು. ಅವನು ತಡೆಯುವ ಶಕ್ತಿಯೂ ಇಲ್ಲದೆ ಅಸಹಾಯಕನಾಗಿ ನಿಂತಿದ್ದ. ಬೇರೆ ಹೊತ್ತಲ್ಲಾದರೆ ಅವಳಿಗೆ ಮರುಕ ಉಕ್ಕಿ ಬರುತ್ತಿತ್ತು. ಈಗವನು ಅವಳೆಲ್ಲ ನಂಬಿಕೆಗೆ, ಮೂರು ವರ್ಷದ ದಾಂಪತ್ಯಕ್ಕೆ ದ್ರೋಹ ಮಾಡಿ ಯಾವುದೇ ಕ್ಷಮೆಗೆ ಅನರ್ಹನಾಗಿ ನಿಂತಿದ್ದ. ತಂದೆ ಮನೆಗೆ ಬಂದು ತನ್ನ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ತಂದೆ ತಾಯಿ ಒಂದು ಮಾತು ಕೇಳಲಿಲ್ಲ. ಅವರಿಗೆಲ್ಲ ಚಿದಾನ ಬಗ್ಗೆ ಮೊದಲೇ ತಿಳಿದಿತ್ತು. ಯಾರಿಗೂ ಈ ರಹಸ್ಯವನ್ನು ಇವಳೆದುರು ತೆರೆದಿಡುವ ಧೈರ್ಯವಾಗಿರಲಿಲ್ಲ. ಆ ದಿನಗಳಲ್ಲಿ ಅನಿರುದ್ಧನ ಸಮಸ್ಯೆಗಳಲ್ಲಿ ಅವಳು ಅಷ್ಟು ಸೂಕ್ಷ್ಮವಾಗಿದ್ದಳು. ಗಾಜಿನಂತೆ ನಾಜೂಕಾಗಿದ್ದಳು. ಅವಳ ಮನ ಯಾರು ಅದರ ರಕ್ಷಣೆ ಮಾಡಬೇಕಿತ್ತೋ ಆ ವ್ಯಕ್ತಿ ಅದನ್ನೊಡೆದು ಚೂರು ಚೂರು ಮಾಡಿದ್ದ. ಚಿದಾನಂದ ಎರಡು ದಿನ ಬಿಟ್ಟು ಬಂದ. ಅವಳು ಅವನ ಮುಖ ನೋಡಲೇ ಇಷ್ಟಪಡಲಿಲ್ಲ. ಒಂದು ಅವಕಾಶ ಕೊಡೆಂದು ಬೇಡಿದ್ದಕ್ಕೆ ನೀನು ಮಾಡಿದ್ದನ್ನು ಹೇಗೆ ಸಮರ್ಥಿಸಿಕೊಳ್ಳುತ್ತೀ ಚಿದಾ ಅಂತ ಕೇಳಿದಳು. ನೀನು ಅನಿರುದ್ಧನ ಹಿಂದೆ ಬ್ಯುಸಿಯಾಗಿದ್ದೆ, ನನ್ನ ಕಡೆ ಗಮನವಿರಲಿಲ್ಲ. ಅನಿ ಹಾಗೆ ಹುಟ್ಟಿದ ಅಂತ ನಾನು ತಲೆ ಬಿಸಿಯಲಿದ್ದೆ. ಅಂತ ಸಮಯದಲ್ಲಿ ಲೀನಾ ನಾನು ನಿನ್ನಿಂದ ಬಯಸಿದ್ದ ಸಾಂತ್ವನ ನೀಡಿದಳು. ಮತ್ತೆ ನನಗೇನಾಯ್ತು ನನಗೆ ಗೊತ್ತಿಲ್ಲ. ಚಿದಾ ಏನೇನೋ ಎಕ್ಸ್ಕ್ಯೂಸ್ಗಳನ್ನು ಕೊಡುತ್ತಾ ಹೋದ. ಅವಳೊಳಗಿನ ಜ್ವಾಲಾಮುಖಿ ಸಿಡಿಯಲು ತಯಾರಾಗಿತ್ತು. ನನಗೆ ನೀನು ಸಾಂತ್ವನ ನೀಡಬೇಕಿತ್ತು ಚಿದಾ. ಅನಿ ಹಾಗೆ ಹುಟ್ಟಿದ್ದು ನನ್ನದೇ ತಪ್ಪೆಂದು ಮೂರು ಹೊತ್ತು ಜರಿದೆ. ಸಮಸ್ಯೆ ನನ್ನದು ನಿನ್ನದು ಒಂದೇ ಇತ್ತು. ನನಗೆ ಬೆನ್ನೆಲುಬಾಗಿ ನೀನು ನಿಂತು ಇಬ್ಬರೂ ಒಟ್ಟಿಗೆ ಪರಿಹಾರ ಹುಡುಕಬೇಕಿತ್ತು. ಅನಿಯನ್ನು ತನ್ನ ಹೆಗಲಿಗೆ ಹಾಕಿ ನೀನು ಹೊರಗೆಲ್ಲೋ ಪರಿಹಾರ ಹುಡುಕ ಹೋದೆ. ಮದುವೆ ಎಂದರೆ ಇಷ್ಟೇನೆ? ಬರೀ ಸುಖದಲ್ಲಿ ಮಾತ್ರ ನೀನು ನನ್ನೊಂದಿಗಿದ್ದರೆ ಸಾಕೆ? ನಮ್ಮ ಮಗು ಏಕೆ ಬರೀ ನನ್ನ ಮಗುವಾಗುಳಿಯಿತು? ನಾನು ಅನಿರುದ್ಧನಿಗಾಗಿ ಸೆಣಸುತ್ತಿದ್ದರೆ ನೀನು ಹೆಮ್ಮೆ ಪಡಬೇಕಿತ್ತು. ಅದು ಬಿಟ್ಟು ಅನಿಯನ್ನು ದ್ವೇಷಿಸಿದೆ ನೀನು. ಅನಿಯಲ್ಲಿ ನಿನಗೆ ಪ್ರತಿಸ್ಪರ್ಧಿ ಕಂಡರೆ ನನ್ನ ತಪ್ಪೇ? ಮದುವೆಯಾಗಿ ಎರಡು ತಿಂಗಳಲ್ಲಿ ಗರ್ಭಿಣಿಯಾದರೆ ನಾನು ಹೊಣೆ ಎಂದೆ. ಅನಿರುದ್ಧ ಹಾಗೆ ಹುಟ್ಟಿದ್ದು ನನ್ನ ತಪ್ಪಿಂದ ಎಂದೆ. ಇಂದು ನೀ ದಾರಿ ತಪ್ಪಿದ್ದಕ್ಕೂ ನಾನೇ ಕಾರಣಳು. ನಿನ್ನ ಸ್ವಾರ್ಥದಿಂದ, ಹೊಣೆಗೇಡಿತನದಿಂದ ನೀನು ಯಾವಾಗ ಹೊರಬರುವುದು? ಹೇಳಬೇಕೆಂದುಕೊಂಡದ್ದು ಮನದಲ್ಲಿ ಉಳಿಯಿತು. ಹೊರಟು ಹೋಗು ಚಿದ, ಮತ್ತೆಂದು ಬರಬೇಡ ಎಂದು ಒಳಗೆ ಹೋದಳು. ಒಂದು ಮಾತಿಲ್ಲದೆ ಅವನು ಹೊರ ನಡೆದ. ಮತ್ತೆ ಹಿಂತಿರುಗಲಿಲ್ಲ. ಎಷ್ಟು ಸುಲಭದಲ್ಲಿ ತನ್ನ ಆಜ್ಞೆ ಪಾಲಿಸಿದನಲ್ಲ. ಮೊದಲೆಲ್ಲ ತನಗೂ ಚಿದನಿಗೂ ಮನಸ್ತಾಪ ಬಂದು ಚಿದ ಮುನಿಸಿಕೊಂಡಾಗ ತಾನೆಷ್ಟು ಬಾರಿ ಅವನನ್ನು ಪುಸಲಾಯಿಸಿ ರಮಿಸಿದ್ದೆ. ಇಂದು ಮೊದಲ ಬಾರಿ ನಾನು ಮುನಿದರೆ ಹೊರಟು ಹೋಗೆಂದರೆ ಹೋಗಿಯೇ ಬಿಟ್ಟನಲ್ಲ.
ಹಾಗಾದವನಿಗೆ ನಾನು ಮಾಡಿದ ತಪ್ಪಿನ ಅರಿವಿಲ್ಲವೇ? ತನ್ನ ಮನಕ್ಕಾದ ನೋವು, ಆಘಾತದ ತಿಳಿವಿಲ್ಲವೇ? ಎಲ್ಲ ವಿಷಯಗಳಲ್ಲೂ ಸೋತವಳು ಅವಳು. ಬದುಕು ಅವಳದ್ದು ಖಾಲಿಯಾಯಿತು. ಅವಳು ತೊರೆದು ಬಂದ ಮನೆಯನ್ನು ಲೀನಾ ತುಂಬಿದಳು. ಚಿದಾನ ಬದುಕಲ್ಲಿ ಏನು ವ್ಯತ್ಯಾಸವಾಗಲೇ ಇಲ್ಲ. ಯಾವುದೇ ಜವಾಬ್ದಾರಿ ಇಲ್ಲದೆ ಹಾಯಾಗಿದ್ದ. ಅವಳು ನೀರಿಲ್ಲದ ಬಳ್ಳಿಯಂತೆ ಒಣಗಿದರೆ ಚಿದ ಬದುಕು ನಳನಳಿಸುತ್ತಿತ್ತು. ಪ್ರೀತಿ ಎಂದರೇನೂ ತಿಳಿಯದ ಮಗು, ಪ್ರೀತಿಯ ಬೆಲೆ ತಿಳಿಯದ ಪತಿ, ತಾನೆಷ್ಟು ನತದೃಷ್ಟಳು. ತಪ್ಪು ತನ್ನದೇ ಇರಬಹುದೇ? ಅನಿಯ ಸಲುವಾಗಿ ತಾನು ಚಿದಾನನ್ನು ನಿರ್ಲಕ್ಷ್ಯ ಮಾಡಿದನೆ? ಇಲ್ಲ, ಚಿದಾನನ್ನು ಅಷ್ಟೊಂದು ನಂಬಿದ್ದು ನನ್ನ ತಪ್ಪೇ? ತನ್ನ ಪತಿಯಲ್ಲಿ ಸಾಂತ್ವನ ಸಿಗದಾಗ ತಾನೇಕೆ ಮನದ ಭಾರ ಹಗುರಾಗಿಸಲು ಹೆಗಲೊಂದನ್ನು ಹುಡುಕಲಿಲ್ಲ? ಹೆಣ್ಣಿಗೆ ತನ್ನ ಸುತ್ತ ಎಳೆದ ಲಕ್ಷ್ಮಣ ರೇಖೆಗಳನ್ನು ದಾಟುವುದು ಸಾಧ್ಯವಿಲ್ಲವೇನೋ? ತಾನೇಕೆ ಚಿದಾನನ್ನು ಇಷ್ಟು ಸುಲಭವಾಗಿ ಹೋಗಲು ಬಿಟ್ಟೆ? ಬಲಾತ್ಕಾರದ ಸಂಬಂಧದಲ್ಲಿ ಬದುಕುವುದು ತನ್ನಿಂದ ಸಾಧ್ಯವಿರಲಿಲ್ಲ. ಅವನು ಮಾಡಿದ ವಿಶ್ವಾಸ ದ್ರೋಹವನ್ನು ಮರೆಯುವುದು ಸುಲಭವಿರಲಿಲ್ಲ. ಕಾಲ ಎಲ್ಲವನ್ನೂ ಮರೆಸುತ್ತಿತ್ತೋ ಏನೋ. ಚಿದ ಅದಕ್ಕೆ ಅವಕಾಶ ಕೊಡಲಿಲ್ಲ. ಲೀನಾ ಪ್ರವೇಶಿಸಿದ ಆ ಮನೆಗೆ ಪುನಃ ಅವಳೆಂತೂ ಹಿಂತಿರುಗಿಯಾಳು. ನಿದ್ದೆ ಬಾರದ ರಾತ್ರಿಗಳನ್ನು ಹೊರಳಾಡಿ ಕಳೆದಳು. ಮಂಚದಲ್ಲಿ ಪಕ್ಕದಲ್ಲಿ ಬಿಟ್ಟ ಕಂಗಳನ್ನು ಕತ್ತಲಲ್ಲಿ ನೆಟ್ಟು ಮಲಗಿದ ಮಗ. ಅವಳಾದರೂ ಮುಂಜಾವಿನ ಕೆಲ ಕ್ಷಣ ನಿದ್ರಾಲೋಕಕ್ಕೆ ಜಾರಿರಬಹುದು. ಆದರೆ ಎರಡು ವರ್ಷದ ಮಗುವಿಗೆ ನಿದ್ದೆಯ ಸುಳಿವಿಲ್ಲ. ಬದಲಾದ ಪರಿಸರ ಕಾರಣವೇನೋ ಅಂದುಕೊಂಡಳು. ದಿನಗಳುರುಳಿದರೂ ಇದೇ ಸ್ಥಿತಿ. ಸ್ವಯಂ ಮರುಕದಲ್ಲಿ ಹೆಚ್ಚು ದಿನ ಕಳೆಯುವಂತಿಲ್ಲ. ಪುನಃ ವೈದ್ಯರ ಬಳಿ ಹೋದಳು. ಅನಿರುದ್ಧನಿಗೆ ತೆರೆದ ಸ್ಥಳಗಳೆಂದರೆ ಭಯ. ಇಂಥ ಮಕ್ಕಳು ವಿಶಾಲವಾದ ತೆರೆದ ಸ್ಥಳಗಳನ್ನು ದ್ವೇಷಿಸುತ್ತಾರೆ. ಅವರ ಲೋಕವೇ ಪುಟ್ಟದು, ಬರೀ ಅವರು ಮಾತ್ರ ಹಿಡಿಸುವಷ್ಟು. ಅನಿರುದ್ಧನಿಗಾಗಿ ಶವಪೆಟ್ಟಿಗೆಯಂತಹ ಡಬ್ಬಿ ಸಿದ್ಧವಾಯಿತು. ಕಂಗಳಲ್ಲಿ ನೀರು ತುಂಬಿಕೊಂಡು ಪುಟ್ಟ ಹುಡುಗನನ್ನು ಆ ಡಬ್ಬಿಯೊಳಗಿಡುವಾಗ ಕರುಳು ಕಿತ್ತು ಬಂತು. ಮುದುರಿ ಮಲಗಿ ಕ್ಷಯದಲ್ಲಿ ನಿದ್ರಿಸಿದ ಮಗನನ್ನು ಕಂಡು ಬೆರಗಾದಳು. ತನ್ನ ಗರ್ಭದೊಳಗೆ ಹೀಗೆ ಮುದ್ದಾಗಿ ಮಲಗಿದ್ದಿರಬಹುದಲ್ಲ. ಗರ್ಭದಲ್ಲಿ ಮಿಸುಕಿ ಪುಟ್ಟ ಕಾಲಲ್ಲಿ ಒದ್ದು ನೀಡಿದ ಸುಖ ಹುಟ್ಟಿದ ನಂತರ ಸಿಗಲೇ ಇಲ್ಲ. ಅವನ ಸ್ಪರ್ಶ ಅನುಭವಿಸಲೇ ಇಲ್ಲ. ತನ್ನ ಬದುಕಿಗೆ ಇದು ಶಾಪವೇನೋ. ಎಲ್ಲ ಅರ್ಧಂಬರ್ಧ. ಪತಿಯಿದ್ದು ದಾಂಪತ್ಯ ಸುಖವಿಲ್ಲ, ಸಂತಾನವಿದ್ದು ಸಂತಾನ ಪ್ರೀತಿ ಇಲ್ಲ. ಚಿದ ಡೈವರ್ಸ್ ಪೇಪರ್ ಕಳಿಸಿದ್ದ. ಮಗುವನ್ನು ಯಾರು ನೋಡಿಕೊಳ್ಳಬೇಕೆಂಬುದರ ಬಗ್ಗೆ ವಿವಾದವಿರಲಿಲ್ಲ. ಅವಳ ಮನಸ್ಸೇ ಒಡೆದು ಹೋಗಿತ್ತು. ಇಬ್ಬರದ್ದು ಸಮ್ಮತಿ ಇದ್ದುದರಿಂದ ಎಲ್ಲ ಬೇಗನೆ ಮುಗಿಯಿತು. ಹದಿನೈದು ದಿನಕ್ಕೊಮ್ಮೆ ಭಾನುವಾರದಂದು ಚಿದ ತನ್ನ ಮಗನನ್ನು ನೋಡಬಹುದೆಂದು ಕೋರ್ಟ್ ಆದೇಶಿಸಿತು. ಆದರೆ ಚಿದ ಬರಲಿಲ್ಲ. ಯಾರಿಗೂ ಬೇಡದ ಮಗು ಅನಿರುದ್ಧ, ಅನಿಗೂ ಯಾರು ಬೇಡ, ತನ್ನ ತಾನೇ ಸಮಾಧಾನಿಸಿಕೊಂಡಳು. ನಿಜವಾಗಿ ಒಂಟಿತನ ಕಾಡಿದ್ದು ಅವಳನ್ನು. ಆ ಮನೆಯಲ್ಲಿದ್ದಾಗ ಚಿದ ಅವಳ ಕಷ್ಟಗಳಿಗೆ ಸ್ಪಂದಿಸದಿದ್ದರೂ ಅವನ ಅಸ್ತಿತ್ವವಿತ್ತು ಅವಳ ಜೀವನದಲ್ಲಿ. ಅನಿರುದ್ಧನ ಖಾಲಿ ನೋಟದಂತೆ ಅವಳ ಬದುಕು ಬರಡಾಯಿತು.
ಅಪರೂಪಕ್ಕೊಮ್ಮೆ ಅನಿಯನ್ನು ಕರೆದುಕೊಂಡು ಶಾಪಿಂಗ್ಗೆ ಹೊರಟಿದ್ದಳು. ಹೊರಗೆ ತಿರುಗಾಟ ಅವನಿಗೂ ಇಷ್ಟವಿಲ್ಲ. ಪಾರ್ಕಿಗೆ ಕರೆದುಕೊಂಡು ಹೋದರೆ ಯಾರೊಂದಿಗೂ ಬೆರೆಯದೆ ಮೂಲೆಯಲ್ಲಿ ಒಂಟಿಯಾಗಿ ಕುಳಿತುಕೊಂಡು ಬಿಡುತ್ತಿದ್ದ. ಕೆಲವೊಂದು ಹುಡುಗರು ಅವನನ್ನು ಸತಾಯಿಸುತ್ತಿದ್ದುದೂ ಉಂಟು. ಶಾಪಿಂಗ್ಗೆ ಹೋಗಲು ಅವಳಿಗೆ ಭಯ. ಜನಜಂಗುಳಿಯಲ್ಲಿ ಎಲ್ಲಾದರೂ ಕಳೆದು ಹೋದರೆ ಸರಿಯಾಗಿ ಮಾತನಾಡಲೂ ಬರದ ಹುಡುಗನನ್ನು ಹುಡುಕುವುದೆಂತು? ಹೊರಗೆ ಹೋಗುವಾಗಲೆಲ್ಲ ಅಂಗಿಯ ಕಿಸೆಯಲ್ಲಿ ವಿಳಾಸದ ಚೀಟಿಯನ್ನಿಟ್ಟೇ ಹೊರಡುವುದು. ಕೈ ಹಿಡಿದು ನಡೆಯೋಣವೆಂದರೆ ಅವನಿಗವಳ ಸ್ಪರ್ಶವೇ ಇಷ್ಟವಿಲ್ಲ. ಮುಂದೆ ಮುಂದೆ ಪುಟ್ಟ ಹೆಜ್ಜೆ ಇಟ್ಟು ನಡೆಯುವ ಮಗನನ್ನೇ ಪ್ರೀತಿಯಿಂದ ಕಣ್ತುಂಬುತ್ತಾ ನಡೆಯುತ್ತಿದ್ದಳು. ನಾಲ್ಕು ಹೆಜ್ಜೆ ನಡೆದು ಒಮ್ಮೆಗೆ ನಿಂತ. ಅನುಸರಿಸುತ್ತಿದ್ದ ಅವಳು ಮುಗ್ಗರಿಸಿ ಬೀಳುವಂತಾದಳು. ಇವನ ಇಂಥ ಚೇಷ್ಟೆಗಳಿಗೇನು ಅರ್ಥ ಹುಡುಕುವುದು? ಯಾರದೋ ಮಗುವಿನ ಜೋರು ಅಳು ಅವಳನ್ನಾಕರ್ಷಿಸಿತು. ಎತ್ತಿಕೋ ಮಮ್ಮಿ ಅಂತ ರಟ್ಟೆ ಹಿಡಿದು ಅಳುತ್ತಿತ್ತು. ತಾಯಿಗೆ ಎತ್ತಲು ಮನಸ್ಸಿಲ್ಲ. ಆಸೆಯಿಂದ ಆ ತಾಯಿ ಮಗನನ್ನೇ ನೋಡಿದಳು. ಅನಿ ಹೀಗೆ ಅಳುವಂತಿದ್ದರೆ, ಅತ್ತು ಕರೆದು ತನ್ನ ಪ್ರೀತಿಯನ್ನು ಲಕ್ಷ್ಯವನ್ನು ತನ್ನತ್ತ ಸೆಳೆಯುವಂತಿದ್ದರೆ? ಕೊನೆಯಲ್ಲಿ ಆ ಮಗುವಿಗೆ ಗೆಲುವಾಯಿತು. ತಾಯಿ ಅದನ್ನೆತ್ತಿಕೊಂಡು ನಡೆಯಲಾರಂಭಿಸಿದಳು. ಪುಟ್ಟ ಕಂದನ ಕಣ್ಣೀರ ಪರದೆಯ ಹಿಂದೆ ಹೊಳೆದ ವಿಜಯೋತ್ಸವದ ನಗು. ಅಬ್ಬಾ, ಎಷ್ಟು ಚಂದ! ಮೋಡದ ಮರೆಯಲ್ಲಿ ಇಣುಕುವ ಚಂದಿರನ ಹಾಗೆ. ವಾಸ್ತವಕ್ಕೆ ಹಿಂದಿರುಗಿದರೆ ಪಕ್ಕದಲ್ಲಿ ಅನಿ ಇರಲಿಲ್ಲ. ಗಾಬರಿಯಿಂದ ಅತ್ತಿತ್ತ ಹುಡುಕಿದಳು. ಲ್ಯಾಂಪ್ ಪೋಸ್ಟನ್ನು ತಬ್ಬಿ ನಾಲಿಗೆಯಿಂದ ನೆಕ್ಕುತ್ತಿದ್ದ ಅವಳ ಮಗ. ಹಿಡಿದೆಳೆದು ಬಾಯಗಲಿಸಿ ಕರ್ಚಿಪ್ನಿಂದ ನಾಲಿಗೆಯನ್ನು ಒರೆಸಿದಳು. ಪ್ರತಿಭಟಿಸಿದ ಅನಿಯ ಕಂಗಳಲ್ಲಿ ಮುನಿಸು. ಅಪರೂಪಕ್ಕೆಂಬಂತೆ ಕಣ್ಣುಗಳಲ್ಲಿಣುಕುವ ಭಾವನೆಗಳು. ಅಪ್ಪಿ ಮುದ್ದಿಸಿದಳು. ಕೆನ್ನೆಯನ್ನು ಕೈಯಿಂದ ಒರೆಸುತ್ತಾ ಮುನ್ನಡೆದ ಅನಿ. ಅನಿರುದ್ಧನನ್ನು ಸ್ಕೂಲಿಗೆ ಸೇರಿಸುವ ವಯಸ್ಸು ಬಂದಾಗ ಇನ್ನೊಂದು ಅಗ್ನಿ ಪರೀಕ್ಷೆ ಕಾದಿತ್ತು. ಡಾಕ್ಟರ್ ಹೇಳಿದಷ್ಟು ಅವಳು ನಂಬಿದಷ್ಟು ಸುಲಭವಲ್ಲ. ಅನಿ ಎಲ್ಲ ಮಕ್ಕಳಂತೆ ಅಂತ ಇನ್ನೊಬ್ಬರನ್ನು ನಂಬಿಸುವುದು. ಸಾಮಾನ್ಯವಾದ ಶಿಕ್ಷಣ ಕ್ರಮದಲ್ಲಿ ಅವನಿಗೆ ಕಲಿಸುವುದೂ ಕಷ್ಟವಿತ್ತು. ಕೆಲವು ಸ್ಪೆಷಲ್ ಸ್ಕೂಲುಗಳಿಗೆ ಹೋಗಿ ಅಲ್ಲಿದ್ದ ಮಕ್ಕಳನ್ನು ನೋಡಿ ಹೆದರಿ ಹಿಂತಿರುಗಿದ್ದಳು. ಅನಿರುದ್ಧನಿದ್ದ ತ್ರಿಶಂಕು ಸ್ಥಿತಿಯಲ್ಲಿ ಅವನು ಎಲ್ಲೂ ಸಲ್ಲದವನಾಗಿದ್ದ. ಪರಿಚಿತರೊಂದಿಗೆ ಮಾತನಾಡದ, ಮುಖ ನೋಡದ ಅನಿ ಯಾರೋ ಅಪರಿಚಿತರು ಕೇಳುವ ಪ್ರಶ್ನೆಗಳನ್ನೆಂತು ಉತ್ತರಿಸಿಯಾನು? ಕೆಲವು ಕಡೆ ನಿಮ್ಮ ಬುದ್ಧಿಮಾಂದ್ಯ ಮಗನನ್ನು ಕರೆದುಕೊಂಡು ಸ್ಪೆಷಲ್ ಸ್ಕೂಲಿಗೆ ಸೇರಿಸಿ ಅಂತ ಹೊರದಬ್ಬಿ ಬಿಟ್ಟರು. ಇವಳು ಇಷ್ಟೊಂದು ನಿಂದೆಯಲ್ಲಿದ್ದರೆ ಅನಿ ಅವನದೇ ಲೋಕದಲ್ಲಿದ್ದ. ಅವನು ಪೆನ್ಸಿಲ್ ಹಿಡಿದು ಗೀಚುವ ಚಿತ್ರಗಳಿಗೆ ಹೆಸರಿಡುವವರ್ಯಾರು? ಬಣ್ಣ ಬಣ್ಣದ ಪುಸ್ತಕಗಳನ್ನು ತೆರೆದು ಅದರಲ್ಲಿನ ಚಿತ್ರಗಳನ್ನು ಕಣ್ಣು ಮಿಟುಕಿಸದೆ ನೋಡುತ್ತಾ, ಮನಸ್ಸಾದರೆ ಒಂದೆರಡು ಶಬ್ದ ಹೊರಡಿಸುತ್ತಾ ಯಾರ ತಿರಸ್ಕಾರ ನಿರಾಕರಣೆಗಳೂ ತಟ್ಟದ ಲೋಕದಲ್ಲಿ ಆರಾಮಾಗಿದ್ದ. ಕಡಿಮೆ ಅದೃಷ್ಟದ ಮಗು, ದುರಾದೃಷ್ಟದ ತಾಯಿ. ಎಲ್ಲಾ ಕಡೆ ಮುಚ್ಚಿದ ಬಾಗಿಲುಗಳಿದ್ದರೇನು ಮಾಡಬೇಕವಳು? ಅನಿ, ನಾನು ನಿನ್ನನ್ನು ಕಣ್ರೆಪ್ಪೆಯೊಳಗಿಟ್ಟು ಕಾಪಾಡುತ್ತೇನೆ. ಸದಾ ಅವನನ್ನು ಕಾಯುವಷ್ಟು ಅವಳ ಆಯುಷ್ಕವಿರಬಹುದೇ? ಅನಿಗೆ ಅವಳ ಪ್ರೀತಿ ಮಾತ್ರ ಸಾಕೆ? ತನ್ನ ಅನಿ ಯಾರಿಗೂ ಭಾರವಾಗದಂತೆ ಬದುಕಬೇಕು. ಹೇಗೆ? ಅವಳಿರುವ ಪುಟ್ಟ ಊರಿನಲ್ಲಿ ಇಂಥ ಮಕ್ಕಳ ಶಿಕ್ಷಣಕ್ಕೆ ಸೌಕರ್ಯವಿಲ್ಲ.
ಅನಿಗೋಸ್ಕರ ಬೆಂಗಳೂರಿಗೆ ಬಂದು ಕೆಲವೊಂದು ಕೋರ್ಸ್ ಮಾಡಿ ಅನಿಯನ್ನು ಶಿಕ್ಷಿತನಾಗಿ ಮಾಡುವ ಹೊಸ ಹೊಸ ಪ್ರಯೋಗಗಳನ್ನು ಅವನ ಮೇಲೆ ಪ್ರಯೋಗಿಸಿ ತನ್ನಂಥ ತಾಯಿಯರಿಗೆ ತಾನು ಕಲಿತದ್ದನ್ನು ಕಲಿಸಿ ಅವರಿಂದ ಕೆಲವು ಬದುಕು ಕಲಿಸಿದ ಪಾಠಗಳನ್ನು ಕಲಿತು ವರ್ಷಗಳುರುಳಿದ್ದೇ ಗೊತ್ತಾಗಲಿಲ್ಲ. ಶಾಲಿನಿ ನೆನಪಿಸುವವರೆಗೆ ತನ್ನ ಬದುಕಲ್ಲಿ ಚಿದಾನಂದನೆಂಬ ವ್ಯಕ್ತಿ ಇದ್ದನೆಂಬುದೇ ಮರೆತು ಹೋಗಿತ್ತು. ಅನಿಯಂತೆ ಅವಳ ಪ್ರಪಂಚವೂ ಸೀಮಿತವಾಗಿತ್ತು. ಈಗ ತನಗೆ ಚಿದಾನ ಅವಶ್ಯಕತೆ ಇದೆಯೇ? ಅನಿಗೆ ತರಬೇತಿ ಕೊಟ್ಟು ಎಲ್ಲಾ ಮಕ್ಕಳು ಹೋಗುವ ಶಾಲೆಯಲ್ಲೇ ಅವನ ವಯಸ್ಸಿಗೆ ಕಡಿಮೆಯ ಕ್ಲಾಸ್ನಲ್ಲಿ ಪ್ರವೇಶ ಗಿಟ್ಟಿಸಿ ಅವನಿಗೆ ಕೆಲವು ಪಠ್ಯ ವಿಷಯಗಳ ವಿನಾಯಿತಿ ದೊರಕಿಸಿ ಈಗ ಅನಿರುದ್ಧ ನಾಲ್ಕನೇ ಕ್ಲಾಸು, ಎಲ್ಲರೂ ಹೋಗುವ ಶಾಲೆಯಲ್ಲಿ ಓದುತ್ತಿದ್ದಾನೆಂಬ ಸಮಾಧಾನ. ವಿದ್ಯಾನಿಕೇತನದ ಪ್ರಾಂಶುಪಾಲರಿಗೆ ಅವಳೆಷ್ಟು ಋಣಿಯಾಗಿದ್ದರೂ ಸಾಲದು. ಅವರೇ ಅವಳನ್ನು ಬೆಂಗಳೂರಿಗೆ ಹೋಗಿ ಕಲಿಕೆಯ ಹೊಸ ವಿಧಾನ ಕಲಿತು ಬರುವಂತೆ ಪ್ರೋತ್ಸಾಹಿಸಿದ್ದು. ಅನಿಯನ್ನು ಒಂಟಿಯಾಗಿ ಬಿಟ್ಟು ಹೋಗುವುದು ಹೇಗೆಂಬ ಅವಳ ತಳಮಳಕ್ಕೆ ಅವನಿಗೆ ನಿಮ್ಮ ಉಪಸ್ಥಿತಿಯ ಅವಶ್ಯಕತೆ ಇಲ್ಲವೆಂಬ ನಿಜದ ಕನ್ನಡಿ ಹಿಡಿದವರು. ಅನಿಯನ್ನು ಎಲ್ಲದಕ್ಕೂ ಎಕ್ಸ್ಕ್ಯೂಸ್ ಆಗಿ ಬಳಸುವ ಅವಳ ಅಭ್ಯಾಸಕ್ಕೆ ಕಡಿವಾಣ ಹಾಕಿದವರು. ಓದಲೆಲ್ಲ ಗೋಡೆಗಳಿಗೆ ತಲೆ ಹಾಕಿ ಮುಚ್ಚಿದ ಬಾಗಿಲು ಬಡಿದು ಬಸವಳಿದವಳಿಗೆ ಕಂಡ ಬೆಳಕಿಂಡಿ. ಮೊನ್ನೆ ಏನು ಹೇಳಿದರವರು? ನಿನ್ನ ಸ್ವಾರ್ಥಕ್ಕೆ ಅನಿಯ ಬದುಕನ್ನು ಬಲಿ ಕೊಡಬೇಡ ಎಂದರಲ್ಲ. ತಾಯಿ ಮಗುವನ್ನು ಪ್ರೀತಿಸುವುದು ಸ್ವಾರ್ಥವೇ? ಮಗನ ಸಾನ್ನಿಧ್ಯ ಬಯಸುವುದು ಸ್ವಾರ್ಥವೇ? ಅನಿಯನ್ನು ಬಿಟ್ಟು ತನ್ನಿಂದ ಬದುಕಲಾಗದು. ಅನಿ ಇಲ್ಲದೆ ತನಗೆ ಬೇರೆ ಯಾರಿದ್ದಾರೆ? ಅವನನ್ನು ಎಲ್ಲೋ ಕಾಣದ ಊರಿನ ಶಾಲೆಗೆ ಅಪರಿಚಿತರ ನಡುವೆ ಕಳುಹಿಸಲು ಅವಳ ತಾಯಿಗರಳು ಕೇಳಿತೆ? ಅನಿ ಅಲ್ಲಿಗೆ ಹೋಗಿಬಿಟ್ಟರೆ ಅವಳ ಬದುಕೇ ಉದ್ದೇಶಹೀನವಾಗಿ ಬಿಡದೆ? ಅನಿಯ ಭವಿಷ್ಯಕ್ಕೆ ಯಾವುದು ಉತ್ತಮವೋ ಅದನ್ನು ಅವನಿಗೆ ಕೊಡುವುದೇ ನಿಜವಾದ ಪ್ರೀತಿ ಎಂದರಲ್ಲ ಅಪ್ಪ. ಅನಿಯನ್ನು ಕಳಿಸಿ ತಾನೆಂತು ಬದುಕುವುದು? ಚಿದಾನನ್ನು ನೆನೆದರೆ ಅಸಹ್ಯದಿಂದ ಮೈರೋಮ ನಿಮಿರಿ ನಿಲ್ಲುತ್ತದೆ. ಆ ಮನೆಗೆ ಹಿಂತಿರುಗಿ ಹೋಗುವುದು ತನ್ನಿಂದಾಗದು. ಅಲ್ಲಿ ಕಾಲಿಟ್ಟಲ್ಲಿ ಅವಳ ನೆರಳೇ ಕಣ್ಣು ಕುಕ್ಕುತ್ತದೆ. ಮನುಷ್ಯನ ಶೀಲಕ್ಕಂಟಿದ ಕಳಂಕವನ್ನು ತೊಳೆಯುವುದು ಹೇಗೆ? ಅನಿಯನ್ನು ರೆಸಿಡೆನ್ಷಿಯಲ್ ಸ್ಕೂಲ್ಗೆ ಸೇರಿಸಿ ತಾನು ಚಿದಾನ ಮನೆಗೆ ಹಿಂತಿರುಗುವುದು. ಇದರಿಂದ ಎಲ್ಲರೂ ಬಯಸುವ ಹ್ಯಾಪಿ ಎಂಡಿಂಗ್ ಆಗುತ್ತದೆ. ತನ್ನ ಖಾಲಿತನ ತುಂಬುತ್ತದೆ. ಹೌದೇ? ಅವಳೊಳಗಿನ ಖಾಲಿತನ ತುಂಬಲು ಯಾರಿಂದಲೂ ಆಗದು. ಚಿದಾನಿಂದಲಂತೂ ಸಾಧ್ಯವೇ ಇಲ್ಲ. ಅವನೊಂದಿಗೆ ನೆರಳಿನಂತೆ ಬರುವ ನಂಬಿಕೆ ದ್ರೋಹದ ನೆನಪನ್ನು ಅಳಿಸಲು ಅವಳಿಂದ ಸಾಧ್ಯವೇ ಇಲ್ಲವೇನೋ? ಮುಂದೆ ಮತ್ತೇನು? ಸ್ವಲ್ಪ ಸ್ವಾರ್ಥಿಯಾಗಿ ತನ್ನ ಬದುಕಿಗೆ ಹೊಸ ಆಯಾಮ ಕೊಡುವುದಾದರೆ? ಈ ಮೂವತ್ತೈದರ ಹರೆಯದಲ್ಲಿ ಹೊಸ ಸಂಗಾತಿ, ಮದುವೆ ಎಲ್ಲ ಭ್ರಮ ನಿರಸವೆನಿಸುತ್ತದೆ. ಕರಿಯರ್ ಬಗ್ಗೆ ಅತಿಯಾದ ಕಲ್ಪನೆ ಇಟ್ಟುಕೊಂಡವಳಲ್ಲ ಅವಳು. ಆ ಶಾಲೆಯಲ್ಲೇ ಶಿಕ್ಷಕಿಯಾಗಿ ದುಡಿದರೆ ತನ್ನ ಮಗನೂ ಕಣ್ಮುಂದೆ ಇರುತ್ತಾನೆ. ತನ್ನಲ್ಲೂ ಯಾವುದೋ ತಪ್ಪಿತಸ್ಥ ಭಾವನೆ ಇರದು. ತಾನು ಕಲಿತ ವಿದ್ಯೆಯೂ ಉಪಯೋಗವಾಗುತ್ತದಲ್ಲ. ಚಿದಾ, ನೀನು ಹಿಂತಿರುಗುವಾಗ ನಾನಿರುವುದಿಲ್ಲ. ನಮ್ಮಿಬ್ಬರ ದಾರಿಗಳು ಬೇರೆಯಾಗಿ ಎಷ್ಟೋ ಸಮಯವಾಗಿದೆಯಲ್ಲ. ನೀನು ನನ್ನ ಕೈ ಬಿಟ್ಟು ಹೋದಲ್ಲಿ ನಾನಿಲ್ಲ. ನಿನ್ನ ನೆನಪು ತಲುಪದಷ್ಟು ದೂರ ಬಂದಿರುವೆ.
ಇಲ್ಲಿಗೆ ಡಾಕ್ಟರ್ ಮೀರಾ ಎಸ್ ರವರು ಬರೆದ ಹೆಸರಿಡದ ಚಿತ್ರಗಳು ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ವಿವಿಧ ಲೇಖಕರ ಇನ್ನೂ ಅನೇಕ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದೆಯೇ? ಹಾಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.